ಇತ್ತಂತೆ. ಏನು ಈ suttur ಥರ ಊರಲ್ಲಿ ನೆಲಬಾವಿ ಇತ್ತಲ್ಲ, ಇದೇ ಥರ ಡ್ಯೂಟಿಗೆ ಹಾಕ್ಬಿಟ್ಟಿದ್ರು. ರಾತ್ರಿ ಟೈಮು ಕತ್ಲ ಕಾಣ್ತಿರ್ಲಿಲ್ಲ. ನೆಲಬಾವಿ ಕಡೆ ಟಾಕ್ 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 ನೋಯ್ತಿರಲ್ಲ. ಇದ್ದಕ್ಕಿದ್ದಾಗ ಇದೇನೋ ದಡಾರ್ ಅಂತ ಸೌಂಡ್ ಬಂತು. ಏನು ಸೌಂಡು ಅಂದರೆ ಯಾರೋ ಬಿದ್ದೋಗ್ಬಿಟ್ಟವ್ರ ಒಳಕ್ಕೆ. ಏ ಯಾರೋ ಬಿದ್ದೋಗ್ಬಿಟ್ಟವ್ರು, ಹಗ್ಗ ಬಿಡ್ರಿ ಹಗ್ಗ ಬಿಡ್ರಿ ಅಂದ್ರು. ಏನು ಬಿಟ್ರು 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 ಹಗ್ಗನ ಏನು ಮೇಲೆ ಕೆತ್ತಿದ್ರಲ್ಲ, ಗ್ರಾಚಾರಕ್ಕೆ ಬಿದ್ದೋಗಿದ್ದವರು ಸಬ್ ಇನ್ಸ್ಪೆಕ್ಟ್ರು. ಈ ಪೊಲೀಸ್ನವ್ರು ಏನು ಮಾಡಿದ್ರು ಅಂದ್ರೆ ಹಗ್ಗ ಬಿಟ್ಬಿಟ್ಟು ಎಸ್ ಸಾರ್ ಅಂದರು. ದಡಾರ ಅಂತ ಕೆಳಗೆ ಕೊಟ್ಟೋಗ್ಬಿಟ್ರು ಸಬ್ ಇನ್ಸ್ಪೆಕ್ಟ್ರು. ಫೋನ್ ಮಾಡಿದ್ರು ಅಷ್ಟಕ್ಕೆ ಸರ್ಕಲ್ ಇನ್ಸ್ಪೆಕ್ಟರ್ ಬಂದರು. ಏನೋ ಸರ್, ಸಬ್ ಇನ್ಸ್ಪೆಕ್ಟರ್ ಬಾವಿ ಒಳಗೆ ಬಿದ್ದೋಗ್ಬಿಟ್ಟವ್ರ ಸರ್. ಪೆದ್ದ ಮುಂಡೆ ಅಷ್ಟೊತ್ತಿಂದ ನಿಂತಿದ್ದಾರೆ, ಹಗ್ಗ ಬಿಡ್ರಿ. ಹಗ್ಗ ಬಿಟ್ರು, ಎಳೆದ್ರು ಎಳೆದ್ರು ಎಳೆದ್ರು. ಸರ್ಕಲ್ ಏನು ಎಳೆದು ಮೇಲಕ್ಕೆ ಬಂದ್ರಲ್ಲ, ಎದುರುಗಡೆ ನಿಂತಿದ್ದವರು ಸರ್ಕಲ್ ಇನ್ಸ್ಪೆಕ್ಟ್ರು. ಟಾಕ್ ಅಂತ ತಾವೇ ಕೈ ಬಿಟ್ಬಿಟ್ಟು ಎಸ್ ಸಾರ್ ಅಂದರು. ದಡಾರ ಅಂತ ಪುನಃ ಬಾವಿಗೆ ಬಿದ್ದೋದ್ರು. ಇದು ಜೋಕಲ್ಲ, ಕರ್ತವ್ಯನೇ ಮುಖ್ಯ ಪ್ರಾಣಕ್ಕಿಂತ ಅನ್ನೋರು ಪೊಲೀಸ್ನವರು. ಅವ್ರಿಗೊಂದು ದೊಡ್ಡ ಚಪ್ಪಾಳೆ ಬರಲಿ.
ಅಪ್ಪ ಲೂಸಾ, ಅಮ್ಮ ಲೂಸಾ, ನಾನು ಲೂಸಾ, ಪಕ್ಕದಲ್ಲಿ ಅದು ಸರಿ ಅದು ಸರಿ. ನೀವು ಹಾಡು ಕೇಳ್ಬಿಟ್ಟು ಸುಮ್ಮನಾಗಿರ್ತೀರಿ, ನಾವು ಒಂಚೂರು ಹಾಸ್ಯ ಕಲಾವಿದ್ರು ಮಸಾಲೆ ಹಾಕ್ಬಿಟ್ಟು ನಿಮ್ಮ ಮುಂದೆ ಇಡ್ತೀವಿ ಅಷ್ಟೇ. ಎಲ್ಲೆಲ್ಲಿ ಸಿಗುತ್ತೆ ನೋಡಿ ಹಾಸ್ಯ. ದೊಡ್ಡವ್ರನ್ನ ಬಿಟ್ಬಿಡಿ, ದೊಡ್ಡವ್ರನ್ನ ಬಿಟ್ಬಿಡಿ. ಈಗಿನ ಕಾಲದ ಯಂಗ್ ಜನ್ರೇಷನ್ ಚಿಕ್ಕ ಮಕ್ಕಳನ್ನ ಮಾತಾಡ್ಸೋಕ್ಕಾಗಲ್ಲ ನಾವು, ಭಾಳ ಫಾಸ್ಟು. ನಿಮ್ಮನ್ನು ಮಾತಾಡಿಸ್ಬಿಡ್ಬೋದು, ನೀವು ಮಾತಾಡ್ತೀರಾ ನೋಡಿ, ಇಲ್ಲಿದಾರಲ್ಲ ಚಿಲ್ಟೇರಿ ಪಲ್ಟೇರಿಗಳು, ಇವ್ರನ್ನ ಮಾತಾಡ್ಸೋಕ್ಕಾಗಲ್ಲ, ಭಾಳ ಫಾಸ್ಟು. ಎಷ್ಟು ಫಾಸ್ಟು ಅಂದರೆ, ಒಂದು ಕಾರ್ಯಕ್ರಮ ಮುಗಿಸ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀನಿ, ಇಷ್ಟು ಉದ್ದ ಇದೆ ಒಬ್ಬ ಹುಡುಗ ಬಂದ ನನ್ನ ಹತ್ರಕ್ಕೆ. ನಮಸ್ಕಾರ ಸರ್. ನಮಸ್ಕಾರಪ್ಪ. ನೀವು ಧಾರಾವಾಹಿಲಿ ಮಾಡ್ತೀರಂತೆ? ಹೌದಪ್ಪ. ಹಾಸ್ಯ ಕಾರ್ಯಕ್ರಮ ಮಾಡ್ತೀರಂತೆ? ಹೌದಪ್ಪ. ನಾನು ಒಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಕೊಡ್ತೀರಾ? ಇಷ್ಟು ಉದ್ದ ಇದ್ದಾನೆ. ನೀನು ನನ್ನ ಪ್ರಶ್ನೆ ಕೇಳ್ತೀಯ? ಏನು ಕೇಳಪ್ಪ? 800 ವರ್ಷಗಳ ಹಿಂದೆ ಕಟ್ಟಿರ್ತಕ್ಕಂಥ ಆಂಜನೇಯ ಸ್ವಾಮಿ ದೇವಸ್ಥಾನನ ಏನಂತಾರೆ? ಏನಂತಾರೆ? ಇತಿಹಾಸ ಪೂರ್ವ ದೇವಾಲಯ ಅಂತಾರೆ. ಆ ಹುಡುಗ ಏನನ್ಬೇಕು? ನಿಮ್ಮ ತಲೆ ಅಷ್ಟೇ ನಿಮ್ಗೆ ಗೊತ್ತಿರೋದು, ಸುಮ್ಮನೆ ನಗ್ಸೋದಲ್ಲ, ಉತ್ತರ ಕೊಡಬೇಕು ಅಂತ. ಎಂಥ ಉತ್ತರ ಕೊಟ್ಟ ಗೊತ್ತಾ? 800 ವರ್ಷಗಳ ಹಿಂದೆ ಕಟ್ಟಿರ್ತಕ್ಕಂಥ ಆಂಜನೇಯ ಸ್ವಾಮಿ ದೇವಸ್ಥಾನನ ಮಾರುತಿ 800 ಅಂತಾರೆ. ನೋಡಿ ಎಷ್ಟು ಫಾಸ್ಟ್ ಆಗಿದ್ದಾರೆ ನೋಡಿ, ಭಾಳ ಫಾಸ್ಟು, ಭಾಳ ಚುರುಕು, ಹುಷಾರಾಗಿರ್ಬೇಕು ಅವ್ರ ಹತ್ರ ಮಾತಾಡುವಾಗ. ಮೊನ್ನೆ ಒಬ್ಬ ಹುಡುಗ ಅವ್ರ ಅಮ್ಮನ ಕೇಳ್ತಿದ್ನಂತೆ, ಮಮ್ಮಿ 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 ಮಮ್ಮಿ, ಪಕ್ಕದ ಮನೆ ಆಂಟಿ ಹೆಸರು ಡಾರ್ಲಿಂಗ್ ಅಂತಾನ ಅವರು. ಹೇ ಹೊಡಿತೀನಿ ನೋಡು, ಅವ್ರ ಹೆಸರು ಗೀತಾ ಅಂತ. ಹೌದಾ? ಮತ್ತೆ ನೀ ಇಲ್ದೇದಾಗ ಅಪ್ಪ ಹಂಗೆ ಕರಿತಿತ್ತು, ಹಾಕೊಟ್ಬಿಡ್ತಾರೆ. ಹುಷಾರಾಗಿರಿ ಮಕ್ಕಳ, ನಿಮ್ಮನ್ನ ಇಟ್ಕೊಂಡು ಏನು ನಗಿಸ್ಬೇಕು ಅಂತ ಮಾಡ್ತೀರಾ ಹಾಸ್ಯ ಅಷ್ಟೇ, ಬೇಜಾರು ಮಾಡ್ಕೋಬೇಡಿ. ಮಕ್ಕಳನ್ನ ಕಂಡ್ರೆ ನನಗೆ ಬಹಳ ಇಷ್ಟ. ಈ ಒಂಥ ಮಕ್ಕಳು, ಹಳೆ ಕಾಲದ ಮಕ್ಕಳು, ಊಟ ಮಾಡದೆ ಹಠ ಮಾಡ್ತಿರ್ತವೆ. ಆವಾಗ ತಾಯಿಯಾದವರು ಆ ಮಗುನ ತೊಡೆ ಮೇಲೆ ಹಾಕ್ಕೊಂಡು ಆಕಾಶದಲ್ಲಿ ಚಂದಮಾಮ ತೋರಿಸ್ಕೊಂಡು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತ್ತಾರೆ ಅಂದ ನೋಡು ಎಂತ ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ ಅಂದ. ಆ ಮಗು ಊಟ ಮಾಡ್ಕೊಂಡು ಹಾಗೇ ಮಲಗ್ಬಿಡ್ತಿತ್ತು. ಯಾವಾಗ? ಆ ಕಾಲದಲ್ಲಿ. ಈ ಜನ್ರೇಷನ್ಗೆ ಆ ಹಾಡು ಊಟ ಮಾಡಿಸಿ ಊಟ ಮಾಡ್ತಾವ ಇವ? ಓಹೋ, ಇವಕ್ಕೂ ಚೇಂಜ್ ಬೇಕು. ಊಟ ಮಾಡಿಸುವಾಗ ಎಂಥ ಹಾಡು? ಜೀವನ ಟಾನಿಕ್ ಬಾಟ್ಲಿ ಕುಡಿಯೋಕೆ ಮುಂಚೆ ಅಳ್ಳಾಡ್ಸು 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 ಅಮ್ಮ, ಅಳ್ಳಾಡ್ಸ್ಕೊಂಡು ಅಳ್ಳಾಡ್ಸು ತಿನ್ಸಮ್ಮ ತಿಂತೀವಿ ಅಂತ. ಸಾಮಾನ್ಯ ಅನ್ಕೋಬೇಡಿ, ಎಲ್ಲ ಹಾಸ್ಯಕ್ಕೋಸ್ಕರ ಹೇಳ್ತಾ ಇರೋದು. ಬನ್ನಿ, ಈ ಒಂದು ನಿಟ್ಟಿನಲ್ಲಿ ನಾನು ನಿಮ್ಮನ್ನ ಒಂದು ಚೂರು 73 ವರ್ಷಗಳ ಹಿಂದಕ್ಕೆ ಕರ್ಕೊಂಡು ಹೋಗ್ಬಿಡ್ತೀನಿ. ನೀವೆಲ್ಲ ಮರ್ತ್ಬಿಟ್ಟಿರ್ತೀರಾ, ನಾನು ಜ್ಞಾಪಿಸ್ತೀನಿ ನಿಮಗೆ. 50ನೇ ಇಸ್ವಿಲಿ ನೃತ್ಯ ಸಾಹಿತ್ಯ ಸಂಗೀತ ಹೇಗಿತ್ತು, ಬರ್ತಾ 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 ಹೇಗಾಯಿತು ಅಂತ ಈ ಕಾರ್ಯಕ್ರಮ ನೀವು ನೋಡಬೇಕು ಅಂತಂದರೆ ಈಗ ನಿಮ್ಮನ್ನು ನೀವು ಸ್ವಲ್ಪ ಬ್ಲ್ಯಾಕ್ ಆ್ಯಂಡ್ ವೈಟಿಗೆ ರಿವೈಂಡ್ ಮಾಡ್ಕೊಂಬಿಡಿ. ಈಗ ಕಲರ್ ಇಲ್ಲ, ಬ್ಲ್ಯಾಕ್ ಆ್ಯಂಡ್ ವೈಟ್ ಪ್ರಪಂಚ. 50ನೇ ಇಸ್ವಿ ಆ ಸಿನಿಮಾಗಳನ್ನ ಮೊದಲು ಟಿವಿಲಿ ಹಾಕ್ತಿದ್ರು, ಈಗ ಹಾಕೋದನ್ನು ಬಿಟ್ಬಿಟ್ಟಿದ್ದಾರೆ. ನಾನು ಜ್ಞಾಪಿಸ್ತೀನಿ ನಿಮಗೆ.
ಧನ್ಯವಾದಗಳು. 1960ನೇ ಇಸ್ವಿಯಿಂದ ಯಾರ್ಯಾರು ಚಪ್ಪಾಳೆ ಹೊಡೆದ್ರು ಅವ್ರಿಗೂ ಧನ್ಯವಾದಗಳು. ಯಾರ್ಯಾರು ಚಪ್ಪಾಳೆ ಹೊಡೆದ್ರು ಅವ್ರಿಗೆಲ್ಲ ಶಿವರಾತ್ರೀಶ್ವರ ಒಳ್ಳೇದು ಮಾಡಲಿ. ಯಾರ್ಯಾರು ಹೊಡಿನಿಲ್ವೋ ಅವ್ರಿಗೆ ಇನ್ನೂ ಜಾಸ್ತಿ ಒಳ್ಳೇದು ಮಾಡಲಿ. ಯಾಕೆಂದರೆ ನನಗೆ ಗೊತ್ತಿದೆ ಸಮಯದ ಅಭಾವ ಇರೋದ್ರಿಂದ ನಾವು ಕಾರ್ಯಕ್ರಮವನ್ನು ಮುಂದುವರಿಸಬೇಕಾಗಿದೆ. ನಾನು ಅಂದೆ ಮೊದಲೇ ಜೀ ಕನ್ನಡದಲ್ಲಿ ಒಂದು ಅದ್ಭುತವಾದಂಥ ಕಾರ್ಯಕ್ರಮ ಬಂತು, ತಾವು ನೋಡಿದಿರಿ, ಯಾರ್ಯಾರು ನೋಡಿದ್ರೆ ಗೊತ್ತಿಲ್ಲ. 15 ವರ್ಷಗಳ ಹಿಂದೆ ಒಂದು ರೈತರ ಒಂದು ವಿಷಯ ಬಂತು. ಆ ವಿಷಯದಲ್ಲಿ ಏನು ಅಂದರೆ ರೈತರ ಮಕ್ಕಳಿಗೆ ಹೆಣ್ಣು ಕೊಡಲ್ಲ ಅಂತಕ್ಕಂಥ ಒಂದು ಕಾನ್ಸೆಪ್ಟನ್ನ ರೈತರು ದಯಮಾಡಿ ಇದನ್ನು ನಾವು ಝೀನಲ್ಲಿ 15 ವರ್ಷಗಳ ಹಿಂದೆನೇ ಹೇಳಿದ್ದು. ವಕೀಲರು ಆತ್ಮೀಯರು ಆದಂಥ ಗುಂಡೂರಾವ್ ಅವರು ಮತ್ತು ನಾನು ಈಗ ಒಂದು ಸನ್ನಿವೇಶವನ್ನು ತಮ್ಮ ಮುಂದೆ ಇಡ್ತಾ ಇದ್ದೇವೆ. ಆತ್ಮೀಯರು ನಮಗೆ ಗೊತ್ತು, ಅದ್ಭುತವಾದಂಥ ಕಲಾವಿದರು ಕುದ್ರೋಳಿ ಗಣೇಶರವರ ಒಂದು ಜಾದೂ ಕಾರ್ಯಕ್ರಮ ಇದೆ. ನಮಗೆ ಸಮಯ ಪ್ರಜ್ಞೆ ಅಂತ ಹೇಳ್ತಾರೆ. ಏನು ಗೊತ್ತಾ ನೀವು ಕೇಳಿದ್ರಂತ ಸಮಯ ಪ್ರಜ್ಞೆ, ಸಮಯ ಪ್ರಜ್ಞೆ ಅಂದ್ರೆ ಏನಾ ಅಂದ್ರಂತೆ ಮೇಷ್ಟ್ರು, ನಿಮಗಿಲ್ವಲ್ಲ ಸ ಅದು ಒಂದಂತ ಅವ. ಹಾಗಂದ್ರೆ ನಮ್ಮ ತಿನ್ನೇನ ಸ ಬೆಲ್ಲೊಡೆದ ಕಾಲು ಗಂಟೆಗದ ಇನ್ನೂ ಬಿಡದೆ ಕುಂಡ್ಸ್ಕೊಂಡು ಕೂತಿದ್ದಾರೆಲ್ಲ. ನಮಗೂ ಸಮಯ ಪ್ರಜ್ಞೆಯ ಅನುಭವ ಇದೆ. ಯಾಕೆಂದರೆ ಒಬ್ಬ ಪೌರಾಣಿಕ ಕಲಾವಿದನ ಸಮಯ ಪ್ರಜ್ಞೆಯ ಒಂದೇ ಒಂದು ಜೋಕನ್ನು ಹೇಳಿ, ನಿಮಗೆ ಗೊತ್ತಿದೆ ಪೌರಾಣಿಕ ನಾಟಕ ಇಲ್ಲಿ ಸುತ್ತೂರಲ್ಲಿ ಅದ್ಭುತವಾದಂಥ ನಾಟಕಗಳು ನಡೀತಾ ಇದೆ. ಆ ನಾಟಕಗಳು ಗೊತ್ತಿರಬೇಕು. ಈ ಮೀಸೆನ ಹೆಂಗೆ ಅಂಟಿಸಿರ್ತಾರೆ ಅಂದರೆ ಈ ಸಲ್ವಿಷನ್ ಹಾಕೊಂಡು ಅಂಟಿಸ್ತಾರೆ. ಸಲ್ವಿಷನ್ ಅಂದ್ರೆ ಸೈಕಲ್ ಟ್ಯೂಬ್ಗೆ ಹಾಕೊಂಡು ಹಾಕ್ತಾರಲ್ಲ, ಅದು ಹಾಕೊಂಡು ಅಂಟಿಸಿರ್ತಾರೆ. ಏನದು ಅದ್ಭುತವಾದಂಥ ನಾಟಕ ಭಕ್ತ ಪ್ರಹ್ಲಾದ. ನಾಳೆಗೆ ಏನೋ ಇರಬೇಕು. ಆ ಭಕ್ತ ಪ್ರಹ್ಲಾದನ ಎಲ್ಲರಿಗೂ ಅಷ್ಟೇ, ಹೀರೋ ಮಾಡೋರಿಗೆಲ್ಲ ಹಿಂಗೇನೆ ಹಾಕೋದು ಮೀಸೆ. ಅದನ್ನ ಏನು ಮಾಡ್ತಾರೆ, ಹಿಂಗೆ ಹಾಕೊಂಡ್ಬಿಟ್ಟಿದ್ರಲ್ಲ. ಸನ್ನಿವೇಶ ಹೇಗಿದೆ ನೋಡಿ ಭಕ್ತ ಪ್ರಹ್ಲಾದದಲ್ಲಿ ಅಂದರೆ, ಹಿರಣ್ಯಾಕ್ಷ ಸತ್ತಿದ್ದಾನೆ, ಹಿರಣ್ಯಕಶ್ಯಪು ರೋದನೆ ಮಾಡ್ತಾ ಇದ್ದಾನೆ. ಅಮ್ಮ ಸಮಾಧಾನ ತಂದುಕು, ಅಮ್ಮ ಸಮಾಧಾನ ತಂದುಕು, ನೀನಾರು? ಕಶ್ಯಪ ಋಷಿಯ ಧರ್ಮಪತ್ನಿ, ಸಕಲ ವೇದಗಳನ್ನು ತಿಳಿದವಳು, ಲೋಕ ಜ್ಞಾನವನ್ನು ಅರಿತವಳು, ನೀನೇ ಹೀಗೆ ಕೆಟ್ಟವಳಂತೆ ಕಣ್ಣೀರು ಹಾಕುವುದೇ?
ನನ್ನನ್ನು ನೋಡು ಅನ್ನಲ್ಲ. ಈ ಗ್ರಾಚಾರಕ್ಕೆ ಸಲ್ಯೂಷನ್ ಹಾಕಿರತ್ತವ ಮೀಸ ಒಂಚೂರು ಕಿತ್ಕೊಂಬತ್ತಾದ ಗಾಳಿ ಬಡ್ತಾ. ಆಮೇಲೆ ಒಂದೇನಾದ್ರೆ ಸ್ಟೇಜ್ನೊಳಗೆ ಬೆವ್ರು ಬರ್ತದಲ್ಲಪ್ಪ, ಆ ಬೆವ್ರಿಗೂ ಒಂದು ಇಂಕರ್ ಕಿತ್ಕೊಂಬತ್ತಾಯ್ತು. ಅಂಬ, ನನ್ನ ತಮ್ಮ ಸಾಮಾನ್ಯನಲ್ಲ, ಅವನನ್ನು ಕೆಣಕುವವರು ಈ ಚತುರ್ದಶ ಭುವನಗಳಲ್ಲಿ ಯಾರಿಂದಲೂ ಸಾಧ್ಯವಿಲ್ಲವೆಂದು ತಿಳಿದು ಆ ನನ್ನ ಕುಲವೈರಿಯಾದ ಹರಿಯು ಹಂದಿಯ ವೇಷಧಾರಿಯಾಗಿ ಬರಬೇಕಾಗಿತ್ತು ಅನ್ನಲ್ಲ. ಮೀಸ ಮುಕ್ಕಾಲು ಭಾಗ ಕಿತ್ಕೊಂಡದ, ಹಿಂಗೆ ಹಿಡ್ಕೊಂಡ ಮೀಸೆ. ಅಮ್ಮ, ಕೇವಲ ಒಂದು ಹಂದಿಯು ನನ್ನ ತಮ್ಮನನ್ನು ಕೊಂದು ಹಾಕಿತು ಎಂದರೆ ನನ್ನ ತಮ್ಮನನ್ನು ಉಳಿಸಿಕೊಳ್ಳಲಾರದ ಈ ಮೀಸೆ ಇದ್ದರೆಷ್ಟು ಇಲ್ಲದಿದ್ದರೆಷ್ಟು ಅನ್ನಂತೆ. ಇದು ಒಬ್ಬ ಪೌರಾಣಿಕ ಕಲಾವಿದನ ಸಮಯ ಪ್ರಜ್ಞೆ. ಇದಕ್ಕೂ ಚಪ್ಪಾಳೆ ಹೊಡಿಲಿಲ್ಲ ಅಂದಮೇಲೆ ಅದು ಏನು ಕೇಳಿಸ್ಕೊತಾ ಇದ್ದಾರೆ ನಂಗೂ ಗೊತ್ತಾಗ್ಲಿಲ್ಲ.
ಬಸವಣ್ಣ.
ಬನ್ನಿ ಸ್ವಾಮಿ, ನೋಡಿ ನಮ್ಮ ಯಜಮಾನರು ಬತ್ತವ್ರೆ ನೋಡಿ. ಅದಕ್ಕೆ ಯಾವತ್ತು ಕೆಲಸಕ್ಕೆ ಸೇರಿದ್ರೆ ಒಳ್ಳೆಯವ್ರ ತಗೊಂಡು ಸೇರ್ಕೋಬೇಕು, ಇವ್ರ ತಗೊಂಡು ಸೇರ್ಕೊಂಡು ನಮ್ಗೆ ಗ್ರಾಚಾರ ಬೇಕು. ಬನ್ನಿ ಸ್ವಾಮಿ ಯಜಮಾನ್ರೆ, ಬನ್ನಿ ಯಜಮಾನ್ರೆ.
ಬಸವಣ್ಣ, ಏನೆಲ್ಲ ಮಾಡ್ತಿದ್ದ ಇಲ್ಲಿ?
ಅಯ್ಯೋ ಬನ್ನಿ, ನಾವು suttur ಬುದ್ಧಿ ಇದಕ್ಕೆ ಜಾತ್ರೆಗೆ ಬಂದಿದ್ದು, ಒಳ್ಳೆ ಊಟ ಮಾಡ್ಕೊಂಡು ಹೋಗೋ ಅಂತ ಬಂದಿದ್ದು ಹೇಳಿ.
ಊಟ ಮಾಡ್ದ?
ಹ್ಞೂ ಬುದ್ಧಿ.
ನೆನ್ನೆ ಯಾಕೆ ಬಂದಿಲ್ಲ ಕೆಲಸಕ್ಕೆ?
ಅಯ್ಯೋ ದಿನ ನಿಮ್ಮಲ್ಲಿ ಕೆಲಸ ಮಾಡೋದೇ ಐತವ್ರು, ನಾವು ಹೆಣ್ಣು ಮಣ್ಣು ನೋಡೋದು ಬೇಡವು.
ಹೆಣ್ಣು ನೋಡೋಕೆ ಹೋಗಿದ್ದ?
ಹ್ಞೂ ನೋಡಿ.
ನೀನು ಈ ವಯಸ್ಸಲ್ಲಿ ಹೆಣ್ಣು ನೋಡೋಕೆ ಹೋಗೋನೆ?
ಹ್ಞೂ
ನಾನು ಒಂದ್ ದಿವಸ ಪಾಪ ಮದುವೆ ಆಗ್ಬಿಡ್ಲಿ ಅಂದ್ಬಿಟ್ಟು ಒಂದು ಹೆಣ್ಣು ನೋಡೋಕೆ ಕರ್ಕೊಂಡು ಹೋದೆ ಸ್ವಾಮಿ.
ಹ್ಞೂ
ಆ ಹೆಣ್ಣಿನ ತಾಯಿ ಕಾಪಿ ತಗೊಂಡ್ಬಂದು ಕೊಟ್ಬಿಟ್ಟು ಇವನ್ ಮಗ ನೋಡಿ ಮೂರ್ಛೆ ಹೋಗ್ಬಿಟ್ಲು.
ಹಾಂ
ನಾನು ಇದ್ಯಾಕವ್ವ ಅಂತ ನೀರಿಗೆ ಏರ್ಸ್ಬಿಟ್ಟು ಕೇಳಿದ್ರೆ 20 ವರ್ಷದ ಹಿಂದೆ ನನ್ನ ನೋಡೋಕೆ ಬಂದಿದ್ದ ಇವ ಅಂತಾಳೆ.
ಹಾಂ
ಯಾವ್ಯಾವ ವಯಸ್ಸಲ್ಲಿ ಆಗಬೇಕು ಆ ವಯಸ್ಸಲ್ಲೇ ಆಗ್ಬಿಡ್ಬೇಕು. ಈಗ ಮದುವೆ ಆಗಿ ಹೊಂಟವನೆ.
ಆಯಿತು ಬಿಡಿ ಯಜಮಾನ್ರೆ.
ಬಸವಣ್ಣ, ನೀನು ಹೆಣ್ಣು ನೋಡಿ ನೋಡಿ ಸುಸ್ತಾಗ್ಬಿಟ್ಟೆ.
ಹೇಳಿ ಯಜಮಾನ್ರೆ. ಹ್ಞೂ ಯಜಮಾನ್ರೆ.
ಓ ನೀನು
ಅಲ್ಲ ಯಜಮಾನ್ರೆ, ರೈತರ ಮಕ್ಕಳಿಗೆ ಯಾರು ಹೆಣ್ಣು ಕೊಡ್ತಾರೆ ಯಜಮಾನ್ರೆ?
ಉಗಿ ಮಕ್ಕೆ
ಯಾಕೆ ಯಜಮಾನ್ರೆ?
ಯಾಕೆ ರೈತರ ಮಕ್ಕಳು ಕೊಡೋದಿಲ್ಲ?
ಯಾಕೆ ಕೊಡಲ್ಲ ಅಂತಂದರೆ ನೀವೇನು ಅಲ್ಲ, ಬೆಳೆ 7 ಎಕರೆ ನಾನು ಕೇಳಿದೆ 5 ಎಕರೆ ಜಮೀನಿದೆ ಅಂದೆ, ಮಿನಿಮಮ್ ನಿಮ್ಗೆ 10 ಲಕ್ಷ ಸಾಲ್ವದ ಇಂತಾರೆ.
ಬಸವಣ್ಣ, ನಿನ್ನ ತಂಗಿನ ಯಾರಿಗೆ ಕೊಟ್ಟಿದ್ದಪ್ಪ?
ಹೇಳಿ ಯಜಮಾನ್ರೆ. ನನ್ನ ತಂಗಿನಾಗ ಬೆಂಗಳೂರಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಕೊಟ್ಟಿನಿ.
ಎರಡನೇ ಅವಳನ್ನ
ಏಟ್ನೇವಳು ಜೈ ಆಸ್ಪತ್ರೆಯಲ್ಲಿ ಡಾಕ್ಟರ್ ಆಗಡ್ರು ಅವರು ಕೊಟ್ಟಿನಿ.
ನಿಮ್ಮನೆ ಹೆಣ್ಮಕ್ಳಿಗೆ ಮಾತ್ರ ಸಾಫ್ಟ್ವೇರ್ ಇಂಜಿನಿಯರ್ ಬೇಕು, ನೀವು ಮಾತ್ರ ರೈತರು ಕೊಡೋಕೆ ಆಗೋದಿಲ್ಲ. ಮೊದಲು ನೀವು ಹೇಳ್ಬೇಕು ಕಣೆ, ಧಿಕ್ಕಾರ ಮಾಡಬೇಕು, ನಾವು ಸಾಫ್ಟ್ವೇರ್ ಇಂಜಿನಿಯರ್ ಕೊಡೋದಿಲ್ಲ, ನಮ್ಮನೆ ಮಗಳನ್ನ ರೈತರಿಗೆ ಕೊಡ್ತೀವಿ ಅನ್ನೋ.
ಹಾಂ, ಇದಕ್ಕೂ ಚಪ್ಪಾಳೆ ಹೊಡಿಲಿಲ್ಲ ಅಂದಮೇಲೆ ನಾವು ಒಂಥರ ಭಾರಿ ಧೈರ್ಯ ಸ್ವಾಮಿ. ಇರಲಿ ಬಿಡಿ ಯಜಮಾನ್ರೆ.
ಒಂದು ತಿಳ್ಕ, ಆಗಲ್ಲ ಚಪ್ಪಾಳೆ ಹೊಡಿಯೋದು, ಈಗ ಹೊಡಿತಾರೆ ನೋಡ್ಕೊ.
ಹೇಳಿ ಯಜಮಾನ್ರೆ. ಹಾಂ ಹೇಳಿ ಹೇಳಿ ಯಜಮಾನ್ರೆ.
ಬಸವಣ್ಣ, ಚಂದ್ರಗ್ರಹಕ್ಕೆ ಹೋಗ್ಬೋದು, ಈ ಕಂಪ್ಯೂಟರ್ ಇದ್ಬಿಟ್ರೆ ಚಂದ್ರಗ್ರಹಕ್ಕೆ ಹೋಗ್ಬೋದು, ಮಂಗಳ ಗ್ರಹಕ್ಕೆ ಹೋಗ್ಬೋದು, ಸೂರ್ಯಗ್ರಹಕ್ಕೆ ಹೋಗ್ಬೋದು.
ಹಾಂ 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 ಚಂದ್ರಗ್ರಹಕ್ಕೆ ಹೋಗ್ಬೋದು, ಮಂಗಳ ಗ್ರಹಕ್ಕೆ ಹೋಗ್ಬೋದು, ಸೂರ್ಯಗ್ರಹಕ್ಕೆ ಹೋಗ್ಬೋದು. ಅಲ್ಲ, ಸೂರ್ಯಗ್ರಹಕ್ಕೆ ಹೋಗ್ಬೇಕಾದ್ರೆ ಬಿಸಿಲಿರುತ್ತಲ್ಲ.
ಛತ್ರಿ ಹಿಡ್ಕೊಂಡು ಹೋಗ್ತಾರೆ.
ಆಯ್ತು ಬಿಡಿ, ಆಯ್ತು ಬಿಡಿ, ಹೇಳಿ ಹೇಳಿ
ನಮ್ಮ ಮಾತಾಡೋದು ಮಧ್ಯದಲ್ಲಿ ಮಾತಾಡಬೇಡ ಅಂತ ಹೇಳಿದ್ದೀನಿ.
ಹೇಳಿ ಯಜಮಾನ್ರೆ ಹೇಳಿ.
ಚಂದ್ರಗ್ರಹಕ್ಕೆ ಹೋಗ್ಬೋದು, ಸೂರ್ಯಗ್ರಹಕ್ಕೆ ಹೋಗ್ಬೋದು, ಆದರೆ ಈ ಕಂಪ್ಯೂಟರ್ ಇಟ್ಕೊಂಡು ಒಂದೇ ಒಂದು ಭತ್ತದ ಕಾಲು ಸೃಷ್ಟಿ ಮಾಡೋಕ್ಕಾಯ್ತೇನಿಲ್ಲ.
ಹೋಗ್ಬೋದು ಹೋಗ್ಬೋದು. ಹಾಂ ಹೌದಾ ಯಜಮಾನ್ರೆ?
ನೋಡ್ತಾ ಇಲ್ಲ,
ಹೌದು ಹೌದು ಯಜಮಾನ್ರೆ.
ಸುತ್ತೂರವರು ಭತ್ತ ಬೀಳೋರು ಅವ್ರ ಕಷ್ಟ ಗೊತ್ತು ಕಣ, ಅದಕ್ಕೆ ಚಪ್ಪಾಳೆ ಹೊಡೆಯೋದು.
ಹೌದು ಯಜಮಾನ್ರೆ. ಹೌದು ಯಜಮಾನ್ರೆ, ಹೌದು.
ಮತ್ತೆ ಕಂಪ್ಯೂಟರ್ ಇಟ್ಕೊಂಡು ಇನ್ನು ಸ್ವಲ್ಪ ವರ್ಷ ನೋಡು, ಹಿಂಗೆ ಎಲ್ಲ ಕಂಪ್ಯೂಟರ್ ಮಾಡ್ತಾ ಹೊಂಟೋದ್ರೆ ಜನ ಹೊಟ್ಟೆಗೆ ಮಣ್ಣು ತಿನ್ಬೇಕಾಯ್ತೆ.
ಏನು ಮಾಡಿರಿ? ಹಾಂ ಹ್ಞೂ ಯಜಮಾನ್ರೆ, ಹಿಂದಿನ ಕಾಲದಲ್ಲಿ ಏನಂತಿದ್ರು ಅಂದ್ರೆ ಓದ್ದೇ ಹೋದವ್ರನ್ನೆಲ್ಲ ಹೆಬ್ಬೆಟ್ಟು ಹೊತ್ತವ್ರು ಅಂತಿದ್ರು. ಈಗ ಎಂಥ ಸಾಫ್ಟ್ವೇರ್ ಕಂಪ್ನೀಸ್ ವರ್ಕೊಂಡ್ರು ಹೆಬ್ಬೆಟ್ಟು ಹೊತ್ಬಿಟ್ಟೆ ಒಳಗೆ ಹೋಗ್ಬೇಕು. ಹೌದೋ ಅಲ್ವೋ?
ಅದು ಸರಿ, ಅದು ಸರಿ, ಹೋಗ್ಲಿ, ನಿನ್ಗೆ ಯಾರೂ ಹೆಣ್ಣು ಕೊಡ್ತಿಲ್ಲ, ನೀನು ಒಂದು ಕೆಲಸ ಮಾಡು.
ಹ್ಞೂ ಹೌದು ಯಜಮಾನ್ರೆ, ಹೇಳಿ. ಹ್ಞೂ ಯಜಮಾನ್ರೆ, ಹೇಳಿ.
ನನಗೆ ನಮ್ಮ ಚಿಕ್ಕಪ್ಪನಿಗೆ 5 ಎಕರೆ ಸಿನಿಮಾ ಗದ್ದೆ ಅದೇ, 10 ಸಿನಿಮಾ ಥಿಯೇಟ್ರ್ ಅದೇ, 2 ರೈಸ್ ಮಿಲ್ ಅದೇ ಅಂತ ಹೇಳ್ಬೇಕಾಗಿತ್ತು.
ಹ್ಞೂ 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 ನಾ ಹೇಳಿದ್ನಲ್ಲ, ಎಲ್ಲ ಹಿಂಗಿಂಗಿದೆ, ಪೆಟ್ರೋಲ್ ಬಂಕ್ ಇದೆ, ಗದ್ದೆ ಇದೆ, ಜಮೀನಿದೆ, ತೋಟ ಇದೆ, ಬಂಗ್ಲೆ ಇದೆ, ನಮ್ಮ ಚಿಕ್ಕಪ್ಪನಿಗೆಲ್ಲ ಇದೆ ಅಂದೆ.
ಹೇಳಿದ್ರ ನಮ್ಮ ಚಿಕ್ಕಪ್ಪನಿಗೆ ಇದೆ ಅಂತ. ಹ್ಞೂ ಆಯ್ತಾ, ಮದುವೆ ಆಯ್ತಾ?
ಆಯಿತು ಆಯಿತು, ನನಗೆಲ್ಲ ನಮ್ಮ ಚಿಕ್ಕಪ್ಪನಿಗೆ ಆಯಿತು.
ಯಾಕ ನಿನ್ನ ಅದೃಷ್ಟವೇ ಸರಿ ಇಲ್ಲ ಬಿಡು. ಆಯಿತು ಬಸವಣ್ಣ, ಈಗ ನಾನು ಒಂದು ತೀರ್ಮಾನ ಮಾಡಿಬಿಟ್ಟಿದ್ದೀನಿ.
ಹೇಳಿ ಯಜಮಾನ್ರೆ, ಏನಂತ?
ಈ ಬಡ್ಡಿ ವಸೂಲಿ ಮಾಡಿ ಮಾಡಿ ನನಗೂ ಬೇಜಾರಾಗ್ಬಿಟ್ಟದೆ.
ಹೌದು,
ನಿನಗೆ ಹೇಳ್ದೆ ಆ ಮನೆಗೆ ಹೋಗಯ್ಯ ವಸೂಲಿ ಮಾಡ್ಕಪ್ಪ ಅಂತ. ಈ ಯಾರ ಮನೆಗೆ ಹೋಗಿದ್ದೆ?
ಹೋಗಿದ್ನಲ್ಲ ಯಜಮಾನ್ರೆ, ಮಾದಮ್ಮನವ್ರ ಮನೆಗೆ ಹೋದೆ, ಕೇಳಿದೆ.
ಮಾದಮ್ಮ ಏನಂದ್ರು?
ಅವ್ರೇನಂದ್ರು ಅಂದ್ರೆ, ಅಯ್ಯೋ ಜಗತ್ತಲ್ಲಿ ಎಲ್ಲರೂ ಪುಣ್ಯಾತ್ಮರಿಗೂ ಒಳ್ಳೊಳ್ಳೆ ಥರ ಸಾವು ಬರ್ತದೆ, ನಿಮ್ಮ ಯಜಮಾನ್ರಿಗೆ ಯಾಕಪ್ಪ ಇನ್ನೂ ಸಾವು ಬರ್ಲಿಲ್ಲ ಅಂದ್ಲು ಯಜಮಾನ್ರೆ.
ಹಾಂ ಆಯಿತು ಬಿಡು. ಈ ಕಡೆ ಕೆಂಪಮ್ಮ ಮನೆಗೆ ಹೋಗಿದ್ದ, ಏನಂದ್ರು?
ಹ್ಞೂ ಯಜಮಾನ್ರೆ. ಅಯ್ಯೋ ಪಾಪ, ಕರೆದ್ಲು ಕುಂಡಿಸ್ಬಿಟ್ಟು ಕೂತ್ಕೊಳ್ಳಿ ಯಜಮಾನ್ರೆ, ನಿಮ್ನೆಲ್ಲ ಕಣ್ರಿ ನನ್ನ ಕೂತ್ಕೊಳ್ಳಿ ಯಜಮಾನ್ರೆ ಅಂತ ಹಾಲು ತಂದು ಕೊಟ್ಬಿಟ್ಟು ಬಿಡಿ, ಅಯ್ಯೋ ಮನುಷ್ಯನಿಗೆ ಬರದೆ ಕಷ್ಟ ಮರಕ್ಕೆ ಬರ್ತದ ಅಂದರು.
ನನ್ನ
ನಿಮ್ಮ ಯಜಮಾನ್ರೆ ಆಗಿದ್ದಾರೆ ಅಂದರು. ಇನ್ನೂ ಹೋಗಿಲ್ವಾ ಅಂದ್ರು ಯಜಮಾನ್ರೆ. ಪಾಪ ಪುನೀತ್ನಂತೆಯವರು ಒಳ್ಳೊಳ್ಳೆಯವರೆಲ್ಲ ಹೋದ್ರು, ನಿಮ್ಮ ಯಜಮಾನ ಯಾಕಪ್ಪ ಇನ್ನೂ ಉಳ್ಕೊಂಡಿದ್ದನು ಅಂದ್ರು ಯಜಮಾನ್ರೆ.
ಅಲ್ವಲ್ಲ, ನಾನು ನಿಮ್ಮ ಯಜಮಾನ, ನಿನಗೆ ಅನ್ನ ಕೊಡೋ ದಣಿ, ನನಗೆ ಆ ಅಮ್ಮ ಬೈತಾ ಇದ್ರೆ ನೀ ಕೇಳ್ಕೊಂಡ್ ಬಂದ್ಬಿಟ್ಟ.
ಹೌದು ಹೌದು. ಹ್ಞೂ, ನಾವು ಕನ್ನಡಿಗರು, ಚಾಮರಾಜನಗರ Mysore ಜಿಲ್ಲೆ ಈ ಭಾಗದ ಕನ್ನಡಿಗರು ನಾವೇನು ನಮ್ಮ ಯಜಮಾನನ ಹೋದ್ರೆ ಸುಮ್ಮನೆ ಬಿಡ್ತೀವ?
ಸುಮ್ಮನೆ ಬಿಡ್ತೀವ?
ನಮ್ಮ ಯಜಮಾನರು ಅಂದ್ರೆ ಏನ್ ತಿಳ್ಕೊಂಡಿದೀಯಾ?
ಏನ್ ತಿಳ್ಕೊಂಡಿದ್ಯಾ?
ಮಾನ ಮರ್ಯಾದೆ ಒಂದು ಇಲ್ಲದವರು. ಅವ್ರು ಇನ್ನೊಂದ್ಸಾರಿ ಸಿಕ್ಕಿದಾಗ ಅವ್ರಿಗೆ ಬೈಬೇಡಮ್ಮ, ನಿಂಗೆ ಏನ್ ಬೇಕಾದ್ರೂ ಓಡಿ ಎಂದು ಯಜಮಾನ್ರೆ.
ನಮ್ಮ ಯಜಮಾನ್ರಿಗೆ ಬೈಬೇಡ, ಕೈಗೆ ಏನ್ ಸಿಕ್ಕುತ್ತೋ ತಗೊಂಡು ಹೊಡಿ ಅಂತ ಹೇಳ್ದ.
ಹ್ಞೂ, ಬೇಕಾದ್ರೆ ಏನ್ ಬೇಕಾದ್ರೂ ಒಡಿ ಎಂದು. ಹ್ಞೂ ಯಜಮಾನ್ರೆ.
ಲೇ ಲೇ ಮನೆಯಾಳ ಬಡ್ಡಿ ಐದ್ನೆ, ಅದಕ್ಕೆ ಕಂಡ್ಲ ನಿಮ್ಮಂಥವ್ರು ಕಟ್ಕೊಂಡು ನಮ್ಗೆ ಬಡ್ಡಿ ವ್ಯವಹಾರ ಮಾಡಕ್ ಆಗಕ್ಕಿಲ್ಲ, ನಾನು ರಾಜಕೀಯಕ್ಕೆ ಹೋಗೋಣ ಅಂತ ಮಾಡಿ.
ಹಾಂ ಹೇಳಿ ಬುಜ್ಜಿ. ಹಾಂ, ಇನ್ನೇನು ಮಾಡ್ತೀರಿ? ಅಯ್ಯೋ ಶಿವ, ರಾಜಕೀಯಕ್ಕೆ ಹೋದರಿ, ನಿಮ್ಮ ಮನೇಲಿ ಕನ್ನಡಿದ್ದ ಯಜಮಾನ್ರೆ, ತಕ್ಕಣ ಮೊಖನಾರು ನೋಡ್ಕೊಳ್ಳಿ ಹೋಗಿ.
ಯಾಕಲೇ
ಅಯ್ಯೋ, ರಾಜಕೀಯಕ್ಕೆ ಸೇರ್ಬೇಕು ಅಂದ್ರೆ ಒಂದು ಕಳೆ ಇರ್ಬೇಕಣ್ರಿ, ಒಂದು ಭಾಷಣ ಮಾಡೋದು ಗೊತ್ತಿರ್ಬೇಕು.
ನನಗೇನಾಗಿದಲ್ಲ
ನಿಮ್ಮ ಮಾತಾಡೋಕ್ಕೆ ಬರಲ್ವಲ್ರಿ
ನೆಟ್ಪನಿಲ್ಲ,
ರೀ, ನಿಮಗೆ ಮಾತಾಡೋಕ್ಕೆ ಬರಲ್ಲ, ಒಂದು ಕಲೆ ಬೇಕಣ್ರಿ. ಒಂದು ಭಾಷಣ ಮಾಡಕ್ಕೆ ಬರಲ್ಲ, ಒಂದು ಭಾಷಣ ಮಾಡಿ ನೋಡುವ.
ನಂಗೆ ಬರಲ್ಲ, ಬರ್ತದೆ ಕಂಡ.
ಮಾಡಿ ಹೇಳಿ ಮಾಡಿ.
ಗಂಟ್ಲು ಸರಿ ಮಾಡ್ಕೊಂಡೆ.
ಮಾಡ್ಕೊಳ್ಳಿ ಮಾಡ್ಕೊಳ್ಳಿ, ಹೇಳಿ.
ಅಲ್ಲಿ ಯಾರು ಹಾಡು ಹೇಳ್ತವ್ರೆ?
ಅಲ್ಲಿಂದ ಹಿಂದೆ ಹೇಳಿ.
ಹೇಳಿ ಹೇಳಿ. ಮಾನ್ಯರೇ ಮತ್ತು ಮಹಿಳೆಯರೇ, ನೀನೋ ಕರ್ಕಂಬ
ಮಹಿಳೆಯರು ಬಂದಿರ್ಲಿಲ್ಲಪ್ಪ. ಆಯ್ತು ಬಿಡಿ, ಆಯ್ತು ಬಿಡಿ, ಹೇಳಿ.
ಬಟ್ ಇದನ್ನ ಮಾತಾಡ್ಬೇಡಕ್ಕಲ್ಲ ಮಧ್ಯದಲ್ಲಿ ಭಾಷಣ ಮಾಡುವಾಗ.
ಆಯ್ತು ಹೇಳಿ ಯಜಮಾನ್ರೆ.
ಇವತ್ತಿನ ದಿವಸ
ಹಾಂ,
ನಾವಿಲ್ಲಿ ಯಾವ ಒಂದು ವಿಚಾರವನ್ನು ಮಾಡಲಿಕ್ಕೆ ಸೇರಿದ್ದೇವೆ ಅಂತಂದ್ರೆ, ಆ ಒಂದು ವಿಚಾರನ ಮಾಡಬೇಕು ಅಂತಕ್ಕಂಥ ಒಂದು ವಿಚಾರ ನಾವೆಲ್ಲ ಮಾಡಬೇಕು ಅಂತಕ್ಕಂಥ ಒಂದು ವಿಚಾರವನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಬಂಧುಗಳೇ.
ಹೌದು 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 ಯಜಮಾನ್ರೆ, ಹೌದು ಯಜಮಾನ್ರೆ,
ಇವತ್ತು ನಾವೆಲ್ಲ ಒಂದು ವಿಚಾರ ಮಾಡಬೇಕಾಗ್ತದೆ.
ಹೌದು ಹೌದು.
ಆ ವಿಚಾರ ವಿಚಾರವಾಗ್ತದೆ. ಆ ವಿಚಾರ ಏನಾಗಿದೆ ಅಂತಕ್ಕಂಥ ವಿಚಾರ ನಾವೆಲ್ಲ ಮಾಡಿ ವಿಚಾರನ ಮಾಡೋಣ ಅಂತಕ್ಕಂಥ ವಿಚಾರವನ್ನು ತಮ್ಮ ಮುಂದೆ ಇಟ್ಟು ನನ್ನ ಭಾಷಣ ಮುಗಿಸ್ತಾ ಇದ್ದೇನೆ.
ಹಾಂ,
ಜೈ ಹಿಂದ್, ಜೈ Karnataka.
ಭಾರಿ ವಿಚಾರ ಮಾಡಬೇಕು ಯಜಮಾನ್ರೆ.
ಯಾಕಲೆ
ಪುಣ್ಯಾತ್ಮರು ಇಲ್ಲಿ ಕೂತಿರೋರೆಲ್ಲ ವಿಚಾರ ಮಾಡಬೇಕು. ಇಷ್ಟೊತ್ತು ಗಂಟೆ ಏನು ಹೇಳ್ತವನ ಇಂಥ ಯಜಮಾನ್ರೆ.
ಭಾಷಣ ಮಾಡಿದ್ನಲ್ಲ
ಆಯಿತು ಬಿಡಿ ಯಜಮಾನ್ರೆ, ಒಳ್ಳೇದಾಗಲಿ ಬಿಡಿ ಯಜಮಾನ್ರೆ.
ಲೇ, ನನಗೇನಿಲ್ಲ ಕಡಿಮೆ ಆಗಿದ್ದದ್ದು, ನಾನು ಇಂಗ್ಲೀಷು ಓದಿ ಕಲ್ತಿದ್ದೀನಿ.
ಹಾಂ, ಏನು ಕಡಿಮೆ? ಇಂಗ್ಲೀಷು? ಅಯ್ಯೋ, ಕನ್ನಡನೇ ಮಾತಾಡಕ್ಕೆ ಬರಲ್ಲ, ಇನ್ನು ಇಂಗ್ಲೀಷ್ ಬೇರೆ ಕಲ್ತಿದ್ದಾರೆ.
ಯಾಕಲೇ?
ಇಂಗ್ಲೀಷ್ ಹೇಳಿ ನೋಡುವ.
ಇಲ್ಲಿ ಯಾರು ಹುಡುಗರಿಲ್ಲ ತಾನೆ?
ಹಾಂ, ಇಲ್ಲ ಇಲ್ಲ, ಇಂಗ್ಲೀಷ್ ಗೊತ್ತಿರೋರು ಯಾರಿಲ್ಲ, ಎಲ್ಲ ಕನ್ನಡ.
ಯಾರಿಲ್ಲ. ABCD EFG
ಹಾಂ ಹಾಂ
ABCD EFG HIJK HIJK LMNOP PQR ABCD EFG HIJK LMNOP PQR STUVWXYZ.
ಹಾಂ ಹಾಂ ಹಾಂ,
ಧನ್ಯವಾದಗಳು.
ಇಷ್ಟು ಹೇಳಿದ್ರಲ್ಲ ನೋಡಿ ಪುಣ್ಯಾತ್ಮರು, ಎಂಥ ಭಾಷಣ ಯಜಮಾನ್ರೆ. ಬಿಡಿ, ನಮಸ್ಕಾರ, ನಾ ಬರ್ತೀನಿ.
ಇದಕ್ಕಿಂತ ಇಂಗ್ಲೀಷ್ ಐತೆ ಅನ್ಲ
ಸರಿ ಬಿಡಿ ಯಜಮಾನ್ರೆ.
ಬಸವಣ್ಣ?
ಹೇಳಿ
ಇದೇನು ಜೋಬಲ್ಲಿ?
ಇದೆಲ್ಲ ಏನಿಲ್ಲ ಬಿಡಿ
ಏ ಬಾ ಬಾ, ಮಾತಾಡ್ಬಾರ್ದು, ಓಹೋ, ಏನು ಸಂತೆಗೆ ಹೋಗ್ಬಿಟ್ಟು ಜ್ಯೂಸ್ ತಗೊಬಂದ್ಬಿಟ್ಟಿದ್ಯಾ?
ಯಜಮಾನ್ರದ್ದು. ಜ್ಯೂಸ್ ಅಲ್ಲ,
ಮಾತಾಡಬಾರ್ದು. ಎಲ್ಲಿ ಬಿಚ್ಚು?
ಜ್ಯೂಸ್ ಅಲ್ಲ ಯಜಮಾನ್.
ಏ ಮಾತಾಡ್ಬಾರ್ದು. ಓಹೋ, ಜ್ಯೂಸ್ ತಗೊಂಡು ಕುಡಿತಾವನೆ ಬಸವಣ್ಣ.
ಹಾಂ, ಹೌದು ಹೌದು.
ನಿಮ್ಮ ಮನೆಗೆ ಹೋಯ್ತ್ಯಾ, ನಿಮ್ಮ ತಾಯಿಯವರೇ ಏನಂತಾರೆ?
ಏನಂತಾರೆ?
ಬಸವಣ್ಣ, ಬಸವರಾಜು, ಬಸಪ್ಪ, ಬಸವ, ಪಾಪ ಜ್ಯೂಸ್ ತಂದಿದ್ದೆಯಾ?
ಹಾಂ ಹ್ಞೂ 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 ಅಲ್ಲ,
ಮತ್ ಗಪ್ಚುಪ್ ಜ್ಯೂಸ್ ತಂದಿದ್ದೆಯಾ ಅಂತ ಇದನ್ನ ಮುಚ್ಚಳ ಬಿಚ್ಚಿಬಿಟ್ಟು ಹಾಕು, ಹಿಂಗೆ ಕೈಲಿ ಇಟ್ಕೊಬಿಟ್ಟು
ಹ್ಞೂ ಹಾಂ ಹಾಂ ಯಜಮಾನ್ರೆ ಅದು.
ಅಂತ ಕುಡಿತಾರೆ.
ಹಾಂ, ಅಲ್ಲ, ನಮ್ಮ ಮನೇಲಿ ಎಲ್ಲ ಇದ್ದಾರೆ ಅದು.
ಆಮೇಲೆ ಇನ್ಯಾರಿದ್ದಾರೆ ನಿಮ್ಮಲ್ಲಿ? ನಿಮ್ಮ ತಂದೆ ಇದ್ದಾರೆ. ನಿಮ್ಮ ತಂದೆ ಏನಂತಾರೆ? ಲೋ ಬಸವ, ಬಸವರಾಜು, ಜಾತ್ರೆಗೆ ಹೋಗಿದ್ದೆಪ್ಪ ಬಾಯಿಲಿ ಅಂತೇಳಿ ಮುಚ್ಚಳನ ಹಿಂಗೆ ತೆಗೆದು ಹಿಂಗೆ ಕುಡಿದು ಬಿಡ್ತಾರೆ. ಆಮೇಲೆ ಇನ್ಯಾರಿದ್ದಾರೆ ನಿಮ್ಮಲ್ಲಿ?
ನನ್ನ ತಂಗಿ.
ನಿಮ್ಮ ತಂಗಿ ಅವಳೇನಂತಾಳೆ, ಅಣ್ಣ ಬಸವಣ್ಣ ಬಂದಣ್ಣ, ಜಾತ್ರೆಗೆ ಹೋಗಿದ್ದಣ್ಣ, ಜ್ಯೂಸ್ ತಂದಿದ್ದೀಯಣ್ಣ ಕೊಡು ಅಂದ್ಬಿಟ್ಟು ಹಿಂಗೆ ಉತ್ತ ಮುಚ್ಕೊಂಡು ತಂಗಿ ಕೈಯಲ್ಲಿ ಜ್ಯೂಸ್ ಕಿತ್ಕೊಳಕ್ ಆಯ್ತದ?
ಇಲ್ಲ.
ತಪ್ಪು ತಪ್ಪು, ಹಂಗೆ ಕಿತ್ಕೋಬಾರ್ದು.
ಅಲ್
ಇನ್ಯಾರು ಇಲ್ವಾ ಮನ್ಲಿ?
ಇನ್ಯಾರು?
ಸಾಕ.
ಯಜಮಾನ್ರೆ, ನಾನು ವ್ಯವಸಾಯಕ್ಕೆ ಅಂತ 5 ಲಕ್ಷ ಸಾಲ ಮಾಡಿದ್ನ.
ಮಾಡಿದ್ದಲ್ಲ,
5 ಲಕ್ಷ ಹೆಚ್ಚು ಕಮ್ಮಿ 13 ಲಕ್ಷ ಬಡ್ಡಿ ಸೇರಿ 18 ಲಕ್ಷ ಆಗಿತ್ತು.
ಆಗಿತ್ತು ಆಗಿತ್ತು
ಈ ಜೀವಮಾನದಲ್ಲಿ ತೀರ್ಸಕ್ಕಾಗಲ್ಲ.
ಎಲ್ಲದ್ದು.
ನಮ್ಮ ಮಿಷಿನ್ ಮನೇಲಿ ಹೋಗ್ಬಿಟ್ಟು ಹೋಗಿ ಇದ್ರೊಳಗೆ ಇರ್ತಕ್ಕಂಥ ವಿಷನಿಗೆ ಕುಡಿದ್ಬಿಟ್ಟು ಎತ್ ಮನೆ ಕಳವು ಅಂತ ನಾ ತಕೊಂಬಂದಿದ್ರೆ ಇತ್ತಿಗೆ ನೀವು ಕುಡ್ಕೊಂಡ್ಬಿಟ್ರಲ್ಲ ಯಜಮಾನ್ರೆ.
ಧನ್ಯವಾದಗಳು. ಈಗ ಮುಂದೆ ನಿಮ್ಮ ಮುಂದೆ ಬರ್ತಾ ಇದ್ದಾರೆ ಸಾಹಸ ಸಿಂಹ ಅಭಿನವ ಭಾರ್ಗವ. ಇದೊಂದು ಅದ್ಭುತವಾದಂಥ ಕಲೆ. ದಯಮಾಡಿ ಜೋರು ಚಪ್ಪಾಳೆ ಒಂದಿಗೆ ದಾವಣಗೆರೆಯಿಂದ ಆಗಮಿಸಿರ್ತಕ್ಕಂಥ ನಮ್ಮ ಜಿಲ್ಲೆಗೆ ಇದು ನಿಮ್ಮ ತೃಪ್ತಿಯಾದ್ರೆ ಮಾತ್ರ ಜೋರಾಗಿ ಚಪ್ಪಾಳೆ ಹೊಡೀರಿ ಅಂತ ಹೇಳ್ತಾ ವಿಷ್ಣುವರ್ಧನ್ ರವರ ಒಂದು ಅಭಿನಯವನ್ನು ನೋಡೋಣ. ಮುಂದೆ ಅದ್ಭುತವಾದಂಥ ಜಾದೂ ಕಾರ್ಯಕ್ರಮ ಇದೆ. ತಾವೆಲ್ಲರೂ ವರ್ಲ್ಡ್ ಫೇಮಸ್ ಜಾದೂ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡೋದಂತೆ. ಈಗ ಜೂನಿಯರ್ ವಿಷ್ಣುವರ್ಧನ್ ರವರ ತದ್ರೂಪು ಕಲಾವಿದರು.
ಕೊಡಿ ಕೊಡಿ, ಇದೇ ಯಾಕೆ ಸರ್? ಏ ಬಿಡಿ ಸರ್, ಹಾಕೊಂಬನ್ನಿ ಯಾರಾದ್ರು ಸರ್, ಒಂಚೂರು ಸರ್.
ಆತ್ಮೀಯರೇ, ದಯವಿಟ್ಟು ಒಂದೇ ನಿಮಿಷ, ಯಾಕೆಂದ್ರೆ ಈ ಸಿಕ್ಕದೇ ಇರತಕ್ಕಂಥ ಕಾರ್ಯಕ್ರಮ ವಿಷ್ಣುವರ್ಧನ್ ರವರ ಒಂದು ಅದ್ಭುತವಾದಂಥ ಕಾರ್ಯಕ್ರಮ, ಇದನ್ನು ವೀಕ್ಷಣೆ ಮಾಡಬೇಕು ಅಂತೇಳಿ ನಿಮ್ಮ ಮುಂದೆ ಕೇಳ್ತಾ ಇದ್ದೀನಿ. ವರ್ಲ್ಡ್ ಫೇಮಸ್ ನಿಮಗೆ ಗೊತ್ತಿರ್ತಕ್ಕಂಥ ಕುದ್ರೋಳಿ ಗಣೇಶ್ ಅವರ ಜಾದೂ ಕಾರ್ಯಕ್ರಮ ಅಂತೂ ಅಮೋಘವಾಗಿದೆ. ಈ ಎಲ್ಲ ಕಾರ್ಯಕ್ರಮ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.